ಶ್ರೀಶೈಲ್ಗೆ ಹೋಗಿ ಬಂದಮೇಲೆ ನಮ್ಮ ಮನೆಯಲ್ಲಿ ಬೋರಮ್ಮನ ಪೂಜೆ ಅಂತ ಮಾಡ್ತೀವಿ. ಆ ಪೂಜೆಗೆ ನಾನೀಗ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿಯಾದ ಸೀರೆಯನ್ನು ಸೆರಗು ಮಾಡಿಕೊಂಡು ಡಬಲ್ ಪದರ ಮಾಡಿ ಪ್ಲೇಟ್ ಮಾಡಿ ಈ ಥರ ಪಿನ್ ಹಾಕಿ ಸೆಕ್ಯೂರ್ ಮಾಡಿ ಸೀರೆಯನ್ನು ನಾನು ಉಡಿಸಿ ಬೋರಮ್ಮನನ್ನು ತಯಾರು ಮಾಡ್ತಾಯಿದ್ದೀನಿ. ಬೋರಮ್ಮನ ಪೂಜೆಗೆ ಈ ರೀತಿಯಾಗಿ ನಾನು ಈಗ ರೆಡಿ ಮಾಡಿದ್ದೀನಿ. ನೈವೇದ್ಯಕ್ಕೆ ನಾವೀಗ ಹೋಳಿಗೆ ಮತ್ತು ಹುಗ್ಗಿಯನ್ನು ಮಾಡಿದ್ದೀವಿ. ಇಲ್ಲಿ ಮುತ್ತೈದೆಯರಿಗೆ ನಾವಿಲ್ಲಿ ಉಡಿಯನ್ನು ತುಂಬಿ ಈ ಪೂಜೆಯನ್ನು ಮಾಡ್ತೀವಿ. ನೋಡಿ, ನಾವು ಯಾವ ರೀತಿಯಾಗಿ ಮುತ್ತೈದೆಯರನ್ನು ಉಡಿಯನ್ನು ತುಂಬಿ ಪೂಜೆಯನ್ನು ಮಾಡ್ತೀವಿ ಅಂತ. ಇಲ್ಲಿ ಮುತ್ತೈದೆಯರ ಉಡಿಯನ್ನು ತುಂಬ್ತಾ ಇದ್ದೀವಿ. ಐದು ಜನ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿ, ಮುತ್ತೈದೆಯರಿಗೆ ಉಡಿಯನ್ನು ತುಂಬಿದ ಮೇಲೆ ಇಲ್ಲಿ ಸ್ವಾಮಿಗಳು ಬಂದಿರ್ತಾರೆ. ಅವರು ದೇವರಿಗೆ ಮಂಗಳಾರತಿಯನ್ನು ಮಾಡಿ ಪೂಜೆಯನ್ನು ಮುಗಿಸಿದ ಮೇಲೆ ಎಲ್ಲರೂ ಇಲ್ಲಿ ಊಟವನ್ನು ಮಾಡ್ತಾರೆ. ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ.
ನಿರ್ಮಲ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಶಿವಧರ್ಮನಳವಂತೆಂಬ ಕಂಬದ ಮೇಲೆ ಸುವಿವೇಕ ಹೃದಯಾಬ್ಜ ಪನತೆಯೋ ಸವೆಯದ ಸದ್ಭಕ್ತಿ ರಸ ತೈಲ ತ್ರಿವಿಧ ಪ್ರವಿರ್ಮಲ ಕಳೆ ಎಂಬ ವತ್ತಿ ಬಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಮುದೆಯಳಿಯೇ ಮಸಗಿಸು ಜ್ಞಾನ.
Thank you for watching my video. Please subscribe my YouTube channel, support my channel please.